ನೀವಂತೂ ಮಾಡಿದ್ರೆ ಪದೇ ಪದೇ ತಿಂತೀರ ನೋಡ್ರಿ ಕೊಬ್ಬರಿ ಸಾರು, ಆ ಪರಿ ಆಗೈತಿ. ಏನು ಬಿಡಿಸ್ನಾಗತ್ತಾರ ಹಸಿರು ನೋಡ್ರಿ, ಹಸಿರು ಹಿಂದ ಐತಿ.
ಎಲ್ಲ
ಹಾಗಾಗಿ ರಿಸಲ್ಟ್ ತೋರ್ಸಾಕತ್ತೀನಿ ಇವತ್ತಿದ್ದು. ಆ ಥರದ್ದು ಇರ್ತಾವು, ನಾವು ಆ ಥರ ಅಂದ್ಕೊಂಡಿವಿ, ಗೊತ್ತಿಲ್ಲ ಅವು ಎದಕ್ಕೆ ಹಂಗಾರ್ತಾವ ಅಂತೇಳಿ. ಅವಕ್ಕೆ
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಬರೀ ಈಗ ನಾನು ಲಾಗ್ ಕಂಟಿನ್ಯೂ ಮಾಡತ್ತೀನಿ. ನಿನ್ನೆ ಮನೆಗೆ ಬಂದಮೇಲೆ ಸಂಜೆಯಿಂದ ಲಾಗ್ ಚಾಲೂ ಆಗೈತಿ ಇದು. ಬರೀ ಏನೆಲ್ಲ ಆಗೈತಿ ಈ ಲಾಗಲ್ಲಿ, ಏನೆಲ್ಲ ಶೇರ್ ಮಾಡ್ಕೊಂಡೀನಿ ವಿಡಿಯೋ ಅಂತ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ ಆ್ಯಂಡ್ ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿರಿ. ಇದು ಸಂಜೆ ಟೈಮು, ಯಜಮಾನ್ರು ಹಾಲು ತಂದು ಚಾಕ ಚಹಾ ಮಾಡ್ತೀನಿ ಅಂತೇಳಿ ಇಟ್ಟಾರಿ. ದೇವ್ರ ಮುಂದೆ ದೀಪ ಹಚ್ಚಿ ಎಲ್ಲ ಸಂಜೆ ಎಲ್ಲ ಕೆಲಸ ಮುಗಿಸಿ ಲಾಗ್ ಚಾಲು ಮಾಡೇವ್ರಿ.
ಬಂದ್ಗುಡ್ಲೆ ಊಟ ಮಾಡಿಬಿಟ್ಟಿವ್ರಿ ಬೇಗ. ದಿನಕ್ಕಿಂತ ಇವತ್ತು ಮಧ್ಯಾಹ್ನ ಬೇಗ ಊಟ ಆತು ನಮ್ದು ಅಲ್ರಿ.
ಹ್ಮ್
ಹಾಗಾಗಿ ಅವ್ರಿಗೆ ಹಸಿವಾಗೈತಿ ಈಗ, ಕಿರಿಕಿರಿ ಮಾಡತ್ತಾರ ಇಬ್ರು. ಕಲ್ಲಂಗಡಿ ಹಣ್ಣು ತಂದಾರ, ಈಗೊಂದು ಹೆಚ್ಚಿ ಕೊಡ್ತಾರೆ ಈಗ ಅಂತ ತಿಂತಾರೆ. ನಾನು ಚಹಾ ಕುಡಿತೀನಿ. ಇವ್ನು ಜಗಳ ಬಂದೈತೆ, ಬೈಯಾಕತ್ತೇನೆ ಎಲ್ರಿಗೂ. ಯಾಕ
ನಾನು ಅದನ್ನ ಅಲ್ಸಬಿಟ್ಟು
ಅಳಿಸ್ತೇನ ಜೈಜಿ? ನೀನು ಮೂಗು ತೊಯ್ದು ಬಿಡ್ತೈತಿ. ಸುಳ್ಳ ಹೇಳಲ್ಲ ನಾನು, ಕಲೆನ ಹೇಳ್ತೀನಿ. ಎಲ್ಲಮ್ಮ ಜೇಜಿ ನೀನು ಮೂಗು ಕೊಯ್ದು ಬಿಟ್ಟ. ನಾನು ಸುಳ್ಳು ಹೇಳಲ್ಲ, ನಾನು ನಿಜ ನಿಜ ಹೇಳ್ತೀನಿ. ಇದನ್ನ ಹಚ್ಕೊಂಡಿನಲ್ಲ ಭಂಡಾರ ನಿಂಗೆ ಹಚ್ಚನಲ್ಲ ಪಾಪ.
ಬಂಡ್ರ ಹೂವ ಹಾರ ಹಾಕೀನಿ ಹೇಳಲ್ಲ.
ಮುಖ ತೋರ್ಸೋಣಕ್ಕೆ ಒಂದೇನಾಗುತ್ತೆ ನೋಡ್ರಿ, ಹಂಗೆ ಅಷ್ಟು ಜಗಳ ಬಂದೈತಿ ಈಗ. ಯಪ್ಪ, ಅಲ್ಲಿಂದ ಬಂದ್ಮೇಲೆ ಫ್ರೆಶ್ ಅಪ್ ಆಗಿಲ್ಲ ನೀನು, ಎಲ್ಲರೂ ಆಗೀವಿ. ಸ್ನೇಹಿತರೆ, ಇಲ್ಲಿ ಸ್ವಲ್ಪ ನೋಡ್ರಿ, ನಮ್ಮ ಮನೆ ನೋಡ್ರಿ ಯಾವ ಆಕಾರ ಮಾಡ್ಯಾರ ಇಬ್ರು. ತನು ಮನು ಓಷ್ಟನ್ನ ಹರ್ಕೊಂಡಾರ ಅಡುಗೆ ಸಾಮಾನ. ಈಗ ಅವರ ಒಂದಿಲ್ಲ ನೀಟ್ ಮಾಡ್ತಾರೆ, ಹಂಗೆ ಎತ್ತಿಡ್ತಾರೆ ಆಟ ಆಡಿ. ಓಪ ಆಟ ಮೇಲೆ ಏರ್ಕೊಂಟಿ, ನೀಟ್ ಟ್ಯಾಕ್ಟ್ರ್ ಮೇಲೆ ಹಾಕೊಂಡು ಹೊಂಟಿ. ಹಾಂ ಸೂಪರ್ ಆಡ್ರಿ, ಬೇಡನಲ್ಲ ವಾಪಸ್ ನೀಟಾಗಿ ಎತ್ತಿಡ್ರಿ. ಓಕೆ, ಇಲ್ಲಿ ಯಜಮಾನ್ರು ಏನು ಕೆಲಸ ಮಾಡಕತ್ತಾರ ನೋಡ್ರಿ. ಇಲ್ಲಿ ಕೊಬ್ಬರಿ ಸಾರು ಮಾಡ್ತಾರಂತ್ರಿ ಅನ್ನದ ಜೊತೆಗೆ. ಹಾಗಾಗಿ ಹೊರಗೆ ಕುಂತು ಮನೆ ಗಲೀಜಾಗತ್ತಂತ,
ಈಗ ಬಿಟ್ರೆ ಹಿಂಗ ಕೆಟ್ಟ ಬಿಡ್ದ ನೀನು ಕೆಟ್ಟ ತಗೊಂಡ್ ಬಂದಿದ್ದ ಅಮಾಶರ ನಿಂದು.
ಒಳಗೆ ಮನೆ ಗಲೀಜಾಗತ್ತಂತೆ. ಹೊರಗೆ ಕುಂತು ಏನು ಬಿಡಿಸ್ನಾಗತ್ತಾರ.
ಎಲ್ಲ
ಹಸಿರು ನೋಡ್ರಿ, ಹಸಿರು ಹಿಂದ ಏನು ಚಂದ ಕಾಣಾಕತ್ತೈತಿ. ಹ್ಞೂ ಹೇಳ್ರಿ, ಏನಾಯ್ತು ಎಲ್ಲಮ್ಮ ಗುಡ್ಡದ್ದು?
ಎಲ್ಲ ಮುಡ್ದು ಕುಂಕುಮ ಭಂಡಾರ
ಹ್ಞೂ ಹೊಟ್ಟೆ
ಇಟ್ರೆ ಸುಮ್ಮನೆ ಕೆಡ್ತಾವಡ್ರಿ ಈಕಿಗೆ. ಕೊಬ್ಬರಿ ಸಾರು ಮಾಡೋದು ಭಾಳ ಕಷ್ಟ ರೀ, ಒಟ್ಟು ಭಾಳ ಮಾಡಂಗಿಲ್ಲ. ಚಟ್ನಿ ಮಾಡ್ತಾಳ್ರಿ, ಸಾರು ಮಾಡೋದು.
ಹಾಂ ಹೇ ನಾಳೆ ನಾಷ್ಟಕ್ಕೆ ಏನಾರು ಹಾಕ್ಲಿಲ್ಲ ನೋಡ್ರಿ. ಕೊಬ್ಬ ಕೊಬ್ಬರಿ ಇತ್ತು.
ಏನ್ ಟೈಮ್ ಐತಲ್ಲ, ಹಾಕಿ ಹಂಗೇನಿಲ್ಲ.
ಹೋ
ನಾಳೆ ನಂಗೆ
ಇಡ್ಲಿ ಅಂತ ಅವನ್ಗ.
ಮಮ್ಮಿ
ಹಾಂ
ಚಟ್ನಿ ಐತಲ್ಲ, ಮಾಡಿ ಇಡ್ಲಿ.
ಇಡ್ಲಿ ಮಾಡ್ಲ್ಯಾ?
ಇಡ್ಲಿ ದೋಸೆ ಪಡಿ ಏನಾರ ಹಾಕಿ.
ದೋಸೆಗೆ ಆಗಲ್ಲ, ಇಡ್ಲಿ ಹಾಕ್ಬೋದು. ಓ ಹ್ಞೂ ಟೈಮ್ ಎಷ್ಟೈತಿ ನೋಡಿ, ಬಗ್ಗೆ ಟೈಮ್ ನೋಡಲ್ಲ ಪಟ್ಟ.
ಇಡ್ಲಿ ಹಾಕ್. ಎಂಟು ನಲವತ್ತೈದು
ಅಯ್ಯೋ, ಹಿಂಗೆ ಹೆಂಗೆ ನಿಂತವು ಉದ್ದಿನ ಬ್ಯಾಳಿ? ಮೂರು ತಾಸರ ನೆನ್ ಮೂರು ತಾಸ ನೆನ್ಬೇಕು.
ಹನ್ನೆರಡು ತಾಸು ಏನಾಗಿಲ್ಲ.
ಈಗ ರುಬ್ಬಿಟ್ಟು ಮಕ್ಕೋಬೇಕು ಯಜಮಾನ್ರೆ. ಮಿಕ್ಸ್ ಮಾಡ್ಬೇಕು ರವೆ ಜೊತೆಗೆ ಅದನ್ನು.
ಇನ್ಸೆಂಟ್ ಯಾವ್ದಾರ ಮಾಡಿ.
ಇನ್ಸ್ಟಂಟ್ ಮೊಸರು ಬೇಕು ನಾಳೆ ಇನ್ಸ್ಟಂಟ್ ಅಂದ್ರೆ ಅದಕ್ಕೆ
ಚೆನ್ನಾಗಿ ಬರ್ತೈತಿ.
ಅಷ್ಟು ಟೇಸ್ಟ್ ಅನ್ಸಲ್ಲ ಬಿಡ್ರಿ ಇನ್ಸ್ಟಂಟ್ ಇಡ್ಲಿ. ಮಾಡ್ಬೋದು, ಬರ್ತಾವು. ಇಪ್ ಹನ್ನೆರಡು ಗಂಟೆ ನೆಂದು ಮಾಡೋ ಆಹಾರನೇ ಬೇರೆ, ಮೊಸರು ಹಾಕಿ ಹತ್ತು ನಿಮಿಷ ಮಾಡೋ ಆಹಾರ ರುಚಿನೇ ಬೇರೆ.
ಸರಿ ತೋ, ಇದು ನಾಳೆ ರೆಸಿಪಿ ಚಾನಲ್.
ಇಡ್ಲಿನೇ ಬೇಕಾದ್ರೆ ಲೇಟ್ ಆಗಲ್ದ್ರ ಆಗೋಲ್ದಕ್ಕ ರುಬ್ಬಿ ಹಾಕ ನಾನು.
ಲೇಟ್ ಹಾಕೊಂಡು ಗಿಡ ಒಂಬತ್ತು ಗಿಡ ಆರು ಗಂಟೆಗೆ ಹಿಂಗೆ ಎದ್ದ ನೀನು ಯಾವಾಗ ಬೇಕಾರ
ಹಾಂ, ಉದ್ದಿನ ಬೇಳೆ ನೆನಕ್ಕೆ ಟೈಮ್ ಹೆಂಗೆ ತೊತೈತಿ ಹೆಚ್ಚು ಕಡಿಮೆ ನೆಂತೈತಿ ಎರಡು ತಾಸಿ ನಾವು ಮಕ್ಕೊಂಡಷ್ಟೊತ್ತಿಗೆ
ಒಂದು ಎರಡು ತಾಸು ಒಳಗೆ ನಿಂತೈತೆ. ಹ್ಞೂ
ಆಗಿ ಬರಲಿ ಹೋಗಿ ಆಗಿದ್ರ ನೋಡಿರಿ. ನಾಳೆ ಇಡ್ಲಿ ಅಂತ್ರಿ. ಸಡನ್ನಾಗಿ ನಿರ್ಧಾರ ಆತ, ಹಂಗೆ ಮಾತಿಗೆ ಕುಂತಾಗ ಹಾಕಿಬಿಟ್ಟು ಬರ್ತೇನೆ ರೀ ಹೋಗಿ.
ನಾ ಕೊಬ್ಬರಿ ಸಾರು ರೆಸಿಪಿ ಮಾಡತ್ತೇನೆ ರೀ ನಾಳೆ ನಿಮ್ಗೆ.
ನಂಗೆ ಗಿಡನ ನೋಡಂಗೆ ಆತು ಬಡ ಬಡ ಎಷ್ಟು ಚೆಂದಾಗ್ಯಾವ. ಇಲ್ಲೆಲ್ಲ ಇಟ್ಬಿಟ್ಟಿದ್ವಿ
ರೆಡಿ.
ಸ್ನೇಹಿತರೆ. ನೋಡ್ರಿ, ಕಟಕ್ ರೊಟ್ಟಿ ಕೊಬ್ಬರಿ ಸಾರು ಮನ್ಗಂಡು ಮಾಡ್ಯಾರ ಯಜಮಾನ್ರು. ನೀವಂತೂ ಒಮ್ಮೆ ಮಾಡಿದ್ರೆ ಪದೇ ಪದೇ ತಿಂತೀರ ನೋಡ್ರಿ ಕೊಬ್ಬರಿ ಸಾರು, ಆ ಪರಿ ಆಗೈತಿ. ಮುದ್ದೆ, ಅನ್ನ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಮಸ್ತ್ ಆಗುತ್ತಾ. ನಾವು ಇಲ್ಲಿ ಅನ್ನ ಸಾರು ಹಾಕಿಟ್ಟಿವಿ. ಮನು ನಾನು ತನಗ ಅವ್ರು ರೊಟ್ಟಿ ತಿಂದು ಅನ್ನ ಅಂತಾರಂತ.
ನಂದು ಅನ್ನ ಸಾರು.
ನಿಂಗೆ ಅನ್ನ ಸಾರ? ಹ್ಞೂ ಸರಿ.
ನಂಗೂ ಅನ್ನ ಸಾರು.
ಈ ರೆಸಿಪಿನ ಚಾನಲಾಗ ಶೇರ್ ಮಾಡೀವಿ, ಹೋಗಿ ನೋಡ್ರಿ ಸ್ನೇಹಿತರೆ ಬೇಕಾದ್ರೆ. ಅದೇ ಯಜಮಾನ್ರು ಮಾಡಿರೋ ರೆಸಿಪಿ. ಕೂಡಮ್ಮ, ಅಲ್ಲೇ ಕೂಡು, ಉಣಿಸ್ತೀನಿ. ಅಲ್ಲಿ ಕೂಡು.
ಹ್ಞೂ ನೋಡಿರಿ, ಟೈಮ್ ಹನ್ನೊಂದು ಗಂಟೆ ಆತು ಈಗ. ನಮ್ಮ ಹುಡುಗರು ಎರಡು ಮಕ್ಕೊಂದವ್ರಿ. ಇಲ್ಲೊಬ್ಬ ಕಾಟಿನ ಮೇಲೆ ಮಕ್ಕೊಂದಾನು. ನಮ್ಮ ಮೇಡಮ್ ಏನೋ ಕೆಲಸ ಮಾಡತ್ತಾರ. ಏನು ಮಾಡತ್ತೀರಿ?
ಇದು ಇಡ್ಲಿ ರೆಡಿ ಮಾಡ್ಕೊಳ
ಇಡ್ಲಿ ರೆಡಿ ಮಾಡ್ಕೊಳತ್ತೀರಿ. ಇಡ್ಲಿ ತೆ
ಮಕ್ಕಳಕತ್ತಿಲ್ಲ, ರೆಡಿ ಮಾಡ್ಕೊತೀನಿ.
ಇಡ್ಲಿ ರೆಡಿ ಮಾಡಿ ತಯಾರಿ ನಡ್ಸಾತ್ತೀರಿ.
ನೀರು ಹಿಂಡಿ ತೆಗೆದು ಇದು ಮಾಡ್ಬೇಕು.
ಹ್ಞೂ
ಹಂಗೆ
ಏನು ಕಿಚ್ಚಾತ್ತೀರಿ?
ಇದು ಹಿಂಡಿ ಹಾಕ್ಬೇಕು ರವೆ ಇದಕ್ಕೆ.
ಹ್ಞೂ ಮಾಡಿ ಮಾಡಿ ನಮ್ಮ ಮಕ್ಕೋತ್ರ ನಂಗೆ ನಿದ್ದೆ ಬರೋದಿಲ್ಲ, ಸುಸ್ತಾಗೈತೆ.
ಹ್ಞೂ ಹೋಗ್ರಿ ನೀವು, ಆಯ್ತು. ನಾ ಇದಿಷ್ಟು ಕ್ಲೀನ್ ಮಾಡ್ಬೇಕು ಅಂದ್ರೆ ಬೆಳಿಗ್ಗೆ ಬಿಸಿ ಬಿಸಿ ಇಡ್ಲಿ ಬಾಯಿ ಬರ್ತದೆ.
ಹ್ಞೂ ನೀನತ್ತ ಮುಂಜಾನೆ ಸ್ಕೂಲ್ ಇಲ್ಲ ಏನಿಲ್ಲ?
ಹಂಗಲ್ಲ, ಇರಲಿ ಇರದೇ ಇರಲಿ, ನಮಗೆ ರಜೆ ಇರಲ್ಲ. ನಿಮ್ಗೆಲ್ರಿಗೂ ಇದ್ರೆ ನಿಮಗೂ ಅಂಗಡಿ ರಜೆ ಐತಿ, ಮನೆಗೆ ಸ್ಕೂಲ್ ರಜೆ ಐತಿ, ನಮ್ಗೆ ಅಡುಗೆ ಮನೆಗೆ ರಜೆ ಇರೋದಿಲ್ಲ.
ಹ್ಞೂ ಹ್ಞೂ ಪಾಪ
ಎಲ್ಲ ಹೊರಗಡೆ ಹೋದಾಗ ಮಾತ್ರ ನಮಗೆ ಅಡುಗೆ ಮನೆ ರಜೆ.
ನನ್ನ ಹೆಂಡತಿ ನಾ ಕಾಟ ಮೇಲೆ ಕುಂತಿರ್ತೇನೆ ರೀ, ಎಲ್ಲ ಅಲ್ಲೇ ನನಗೆ ಅಡ್ಕೆಲ್ ಸತಿ ಉಗುಳಿಸ್ತಾಳ, ಉಗುಳಕ್ಕೆ ಕೊಡಂಗಿಲ್ಲ ರೀ ಆಕಿ. ಪ್ಲೇಟ್ ಹಿಡಿತಾ ಇಲ್ಲಿ ಉಗುಳ್ರಿ ಚಲ್ ಬರ್ತೀನಿ ಅಂತ.
ಇದು ಜಾಸ್ತಿ ಜಾಸ್ತಿ ಆಯ್ತು ಇದು.
ಹ್ಞೂ ಪಾಪ ನಾ ಏನು ಕೆಲಸನ ಮಾಡಂಗಿಲ್ಲ, ನನ್ನ ಹೆಂಡತಿಗೆ ಭಾಳ ಕೆಲಸ.
ಹ್ಞೂ ನೋಡ್ರಿ ಮುಖ ನೋಡ್ರಿ ಸ್ನೇಹಿತರೆ, ನೋಡ್ರಿ ಟೈಮ್ ಆಗೈತಿ ಕರೆಕ್ಟು ಹನ್ನೊಂದುವರೆ.
ಆಯ್ತು ರೀ, ಹೋಲ್ರಿನಾ.
ಇಲ್ಲಿ ಕೆಲಸ ನೋಡ್ರಿ ಇಷ್ಟು ಮುಗಿಸತ್ಲೆ ಸಾಕು ಸಾಕಾಯ್ತು ನನಗೆ. ಬಟ್ಟೆ ಒಂದು ಒಗೆದು ಬಂದ್ವಿ, ಬಟ್ಟೆ ಒಗ್ದಿದ್ದಿಲ್ಲ ಇವತ್ತು. ಬಟ್ಟೆ ಒಗೆದು ಬಾಂಡೆ ತಿಕ್ಕಿ ಮಿಕ್ಸಿ ಹಾಕಿ ಇಡ್ಲಿ ಬ್ಯಾಟರ್ ಎಲ್ಲ ರೆಡಿ ಮಾಡಿ ಗ್ಯಾಸ್ ಕಟ್ಟೆ ಎಲ್ಲ ಒರೆಸಿ ಇವು ಏನು ರೀ ಇಷ್ಟೊಂದು ಇಟ್ಟಿರಿ, ರಾತ್ರಿ ಎಲ್ಲ ಬಾಂಡೆ ತಿಕ್ಕಿದ್ರು ಊಟ ಎಲ್ಲ ಆದರೂ ಅನ್ ಅನ್ಬೋದು ನೀವು. ಹೇಳ್ತೀನಿ ಏನೇನು ಅಂತೇಳಿ. ಇದು ಹಾಲು, ಇದು ಇಡ್ಲಿ ಹಿಟ್ಟು, ಇದು ಸಾಂಬಾರು. ಯಜಮಾನ್ರು ಸಾಂಬಾರು ಭಾಳ ಮಾಡ್ಯಾರ, ನಾಳೆ ಇಡ್ಲಿಗೆ ಆಗತ್ತಾ, ಚಟ್ನಿ ಒಂದು ಮಾಡಿದ್ರೆ ಆಯ್ತು ಅಂತೇಳಿ ಕುದಿಸಿಟ್ಟಿನಿ ವಾಪಸ್ಸು. ಹುಣ್ಸೆ ಹುಳಿ ಹಾಕಿರೋದ್ರಿಂದ ತಡಿತೈತೆ ಅಂತ ನಂಬಿಕೆ ಐತಿ, ನೋಡೋಣ ಏನಾಗುತ್ತೋ. ಅದಾದಮೇಲೆ ಇಲ್ಲಿ ರೈಸ್ ರೈಸ್ ಉಳ್ಸೀನಿ. ಯಾಕಂದ್ರೆ ರಾತ್ರಿ ಎಲ್ಲನ ಬಳಚಿ ಇಟ್ಟು ಬಳಚಿ ಅಲ್ಲ ಒಟ್ನಲ್ಲಿ ಖಾಲಿ ಮಾಡಿ ಮಕ್ಕೋಬಾರ್ದು, ಹಾಗಾಗಿ ಏನಾದರೂ ಸ್ವಲ್ಪ ಇಟ್ಟಿರ್ಬೇಕಂತೇಳಿ ಎತ್ತಿಟ್ಟಿರ್ತೀನಿ ನಾನು ದಿನ ದಿನ ರಾತ್ರಿ ಅನ್ನ ಸ್ವಲ್ಪ. ನೆಕ್ಸ್ಟ್ ಬಂದರೆ ಇದನ್ನು ಇಡ್ಲಿ ಇಟ್ಟರೆ, ಯಾಕಂದ್ರೆ ಇವತ್ತು ಸ್ವಲ್ಪ ಜಾಸ್ತಿ ಹಾಕೀನಿ, ಹಾಗಾಗಿ ಇದ್ರಾಗ ಸಾಲದಿಲ್ಲ. ಹೇಗಿದ್ರು ಪ್ರತಿ ಸಲ ಹಾಕೋಕ್ಕಿಂತ ಒಂದು ಭಾಗ ಜಾಸ್ತಿ ಹಾಕೀನಿ, ಆವಾಗನ ಉಕ್ಕಿ ಚೆಲ್ತೈತ್ರಿ ಇದು. ಇನ್ನು ಒಂದು ಜಾಸ್ತಿ ಹಾಕೀನಿ ಒಂದು ಕಪ್ಪು ರವೆನ, ಹಾಗಾಗಿ ಇನ್ನೊಂದ್ರಾಗ ಎಕ್ಸ್ಟ್ರಾ ಮಾಡಿಟ್ಟಿನಿ. ಗೊತ್ತಿಲ್ಲ ಯಾವ್ದ್ಯಾವ್ದು ಎಷ್ಟು ತುಂಬಿ ಚೆಲ್ತಾವನ. ಇಷ್ಟ ನೋಡಿರಿ, ಹಾಗಾಗಿ ಫುಲ್ ಆಗೈತೆ ಅದು ಗ್ಯಾಸ್ ಕಟ್ಟೆ ಎಲ್ಲ. ಮಕ್ಕೊಂಡನ್ರಿ ಯಜಮಾನ್ರು. ನಾ ಇಷ್ಟೆಲ್ಲ ಕೆಲಸ ಮಾಡಕತ್ತಿದ್ಕ ಇವತ್ತು ನನ್ನ ಮೇಲೆ ಕರುಣೆ ದಯೆ ಎಲ್ಲ ತೋರಿ ಏನು ಮಾಡಕತ್ತಾರಪ್ಪ ಅಂದ್ರೆ ವಿಡಿಯೋ ಎಡಿಟ್ ಮಾಡಕತ್ತಾರ. ಹಾಯ್ ಮಕ್ಕಂಡ್ರಲ್ಲ ತೋರಿ.
ಮತ್ತೆ ನೀವು ವಿಡಿಯೋ ಮಾಡಕ್ಕೆ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಟೈಮ್ ಆಗೈತೆ ಸ್ನೇಹಿತರೆ ಏಳುವರೆ. ನಾನು ಎದ್ದೀನಿ ಆರು ಗಂಟೆ. ಅಲ್ಲಿಂದ ಎಲ್ಲ ಕೆಲಸ ಮುಗೀತು. ಅಲ್ಲಿ ನೋಡ್ತಿರ್ಬೋದು ಯಜಮಾನ್ರು ತನ್ನಮ್ಮನು ಇನ್ನೂ ಮಲ್ಕೊಂಡಾರೆ, ಎದ್ದಿಲ್ಲ. ನಂದು ಎಲ್ಲ ಕೆಲಸ ಆಯಿತು. ಈಗ ನಾಷ್ಟಕ್ಕೆ ರೆಡಿ ಮಾಡೋದಷ್ಟೇ. ಬರೀ ಇವತ್ತಿನ ಲಾಗ್ ಚಾಲು ಮಾಡಾಕತ್ತೀನಿ, ಏನೇನೆಲ್ಲ ಆಗುತ್ತೆ ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ನೀವು ಒಂದು ವಿಷಯ ಹೇಳಬೇಕು. ಈಗ ನೀವು ನನ್ನ ಮುಖ ನೋಡಕತ್ತೀರಲ್ರಿ, ಎಷ್ಟು ಗ್ಲೋ ಕೊಡತೈತೆ ನೋಡ್ರಿ, ಶೈನಿಂಗ್ ಶೈನಿಂಗ್ ಅಂತ ಆಗತೈತಿ. ಇಲ್ಲಿ ನೋಡ್ತಿರ್ಬೋದು ನೋಡ್ರಿ ಐತಿ. ಹಾಗಾಗಿ ರಿಸಲ್ಟ್ ತೋರ್ಸಾಕತ್ತೀನಿ ಇವತ್ತಿದ್ದು ಆ ಥರದ್ದು. ನಿಮ್ಗೆ ಅಲ್ಲೇ ಗೊತ್ತು ಐತಿ ನನ್ನ ಮುಖದ ಮೇಲೆ ಯಾವ ಒಂದು ಕಲೆ ಆಯಿತು, ಒಂದು ಪಿಂಪಲ್ ಆಯಿತು, ಒಂದು ಏನೂ ಇಲ್ಲ. ಇದೊಂದು ಐತಿ, ಇದು ಏನಂತೇಳಿ ಗೊತ್ತು, ಹಳ್ಳಿ ಸೈಡ್ ಜನಕ್ಕಾದ್ರೆ ಗೊತ್ತಿರ್ತೈತಿ. ಗೆಳತಿ ಅಂತ ಹೇಳ್ತಿದ್ವಿ ನಾವು ಸಣ್ಣರಿದ್ದಾಗ. ಇಂಥವು ಕಪ್ಪು ಮಾರ್ಕೆಲ್ಲ ಎಲ್ಲಿರ್ತಾವು ಅವು ನೈಸ್ ಏನದು ದೇವ್ರು ಮಾಡಿರೋ ಅಂತಲೇ ಹೇಳ್ಬೋದು. ಆ ಥರ ಇರ್ತವು. ನಾವು ಆ ಥರ ಅಂದ್ಕೊಂಡಿವಿ, ಗೊತ್ತಿಲ್ಲ ಅವು ಎದಕ್ಕೆ ಆಗ್ತಾವೆ ಅಂತೇಳಿ. ಅವಕ್ಕೆ ನಾವು ಗೆಳತಿ ಅಂತಿದ್ವಿ. ಅಂಥದ್ದು ಒಂದು ಮುಖದ ಮೇಲೆ ಐತಿ, ಬಿಟ್ರೆ ಏನೂ ಇಲ್ಲ. ನೀವು ನೋಡ್ತಿರ್ಬೋದು ಎಷ್ಟು ಕ್ಲಿಯರ್ ಐತಿ ನನ್ನ ಫೇಸ್. ಇದು ನೋಡಿ, ಯಾವಾಗಲೂ ಹಿಂಗೆ ಐತಿ. ನೀವೆಲ್ಲ ನನ್ನ ವ್ಲಾಗ್ಸ್ ಯಾವಾಗಲೂ ನೋಡ್ಕೊತ ಬಂದೀರಿ. ನಾನು ಫಿಲ್ಟರ್ ಕೂಡ ಹಾಕಲ್ಲ ಅಂತ ನಿಮಗೆಲ್ಲ ಗೊತ್ತು ವಿಡಿಯೋನ ವ್ಲಾಗಲ್ಲಿ ಎಡಿಟ್ ಮಾಡುವಾಗ. ಹಾಗಾಗಿ ಎದ್ದು ಗುಟ್ಲೆ ಫೇಸ್ ತೋರ್ಸಾತೀನಿ ನಾನು ನಿಮಗೆ. ಎಷ್ಟು ಸಾಫ್ಟಾಗಿ ಹೆಂಗೈತೆ ನೋಡಿರಿ, ಮಾಯ್ಶ್ಚರೈಸರ್ ಆಗೈತೆ ಮುಖ ಅನ್ನೋದು. ಸ್ಕಿನ್ ನೋಡಿರಿ ಸಾಫ್ಟ್ ಆಗೈತಿ.
ಏನು ಹಚ್ಕೊಂಡಿದ್ನಿ ಅನ್ನೋದು ಮುಂದೆ ಸ್ಕಿನ್ ಕೇರ್ ರೊಟೀನ್ ಮಾಡ್ತೀನಿ ನಾನು, ಅವತ್ತು ಶೇರ್ ಮಾಡ್ಕೊತೀನಿ. ಇವತ್ತು ಶೇರ್ ಮಾಡ್ಕೊಳ್ಳಲ್ಲ ನಾನು. ಜಸ್ಟ್ ಹಂಗೆ ಹೇಳಕ್ಕೆ ನೆನಪಾಯ್ತು, ರಿಸಲ್ಟ್ ಹೇಳ್ಬೇಕಂತೇಳಿ. ನೋಡ್ತಿರ್ಬೋದು ಹೆಂಗೆ ಗ್ಲೋ ಹೊಡೆಯತೈತೆ ಅಂತೇಳಿ. ಬರ್ರಿ ಮತ್ತೆ ನೆಕ್ಸ್ಟ್ ವ್ಲಾಗ್ನಾಗ ಹೇಳ್ತೀನಿ ಅಂತ. ಈಗ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಯಪ್ಪೋ ಅಡುಗೆ ಮನೆ ನೋಡಿರಿ, ಗ್ಲಾಸ್ ಹಾಕೀನಿ ಎರಡೂ. ಸೂರ್ಯನ ಲೈಟಿಗೆ ಏನಾದರೂ ಗುದ್ಕೊಂಡು ನುಗ್ಗೋಷ್ಟು ಶಕ್ತಿ ಇರ್ತೈತಿ. ಈ ಒಂದು ಕಿಟಕಿ ಯಾವ ಲೆಕ್ಕ. ನಂಗೆ ಇಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಬೇಜಾರಾಗ್ಬಿಡ್ತೈತೆ ಅಂದರೆ ಶಕ್ ಕಣ್ಣ ತೆಗಿಸ್ಕೊಡೋಕ್ಕಾಗಲ್ಲ. ಈಗ ಅಡುಗೆ ಗೊತ್ತೈತೆ ನಿಮಗೆಲ್ಲ, ಮೊನ್ನೆ ನೋಡಿದ್ರಿ. ಇಲ್ಲಿ ನೋಡ್ರಿ ಅಕ್ಕಾರ ಇಡ್ಲಿ ಇಡ್ಲಿ ಹಿಟ್ಟು ನೋಡ್ರಿ, ಅದು ಹೆಂಗೆ ಉಪ್ಪು ಅಪ್ಪೋ ಯಪ್ಪ ಯಪ್ಪ ನೋಡ್ರಿ. ಇದನ್ನು ಒಂದು ಕರೆಕ್ಟಾಗಿ ನೀಟಾಗಿ ಮಾಡ್ತೀನಿ. ಹ್ಞೂ ಇಲ್ಲಿ ಒಂದ್ರಾಗ ಇಟ್ಟಿದ್ನಲ್ಲ, ಇದು ನೋಡ್ರಿ ಫುಲ್ಲು ಬಂದೈತೆ, ಅರ್ಧ ಇತ್ತು ಫುಲ್ಲು ಉಬ್ಬೈತಿ. ಇದಂತೂ ಚಲಾಕತ್ತೈತಿ. ಈಗ ಏನು ಮಾಡ್ತೀನಿ ಗೊತ್ತ್ರಿ, ಆ ಬ್ಯಾಟರ್ಸ್ ಇಷ್ಟು ಮಿಕ್ಸ್ ಮಾಡ್ಕೊಂಡು ಇಟ್ಕೊತಿದ್ದೆ. ಫಸ್ಟಿಗೆ ಸಾಂಬಾರಿಗೆ ಬೇಳೆ ಕುದಿಯಕ್ಕೆ ಹಾಕ್ತೀನಿ ರೀ. ಬೇಳೆ ಕುದಿಯಕ್ಕೆ ಹಾಕಿ ಸಾಂಬಾರಿಗೆ ಇಟ್ನಿ ಅಂದ್ರೆ ತನಗೂ ಎದ್ದೇಳ್ತಾರ, ಎದ್ಗುಟ್ಲೆ ಇಡ್ಲಿ ಅಂತ ಬರ್ತಾರೆ ಅವ್ರು, ಮಾಡಿ ಕೊಟ್ಬಿಡಕ್ಕೆ ಬರ್ತೈತಿ. ಬಿಂದಿ ಹೋಗೈತ್ರಿ, ಈಗ ಮುಖ ತೊಗೊಂಬಂದೀನಿ. ಹಾಗಾಗಿ ಸ್ನೇಹಿತರೆ ನೋಡ್ರಿ, ಇಡ್ಲಿ ಇಟ್ಟೆ ಫಸ್ಟ್ ಟ್ರಿಪ್ ಇಟ್ಟೀನಿ.
ಹಾಗೆ
ಈಗ ಆಗಲ್ಲ ಇಟ್ಟಿದ್ದು ಒಂದು ಟ್ರಿಪ್ ಆಗಿರೋದು ಇಷ್ಟೊತ್ತಿಗೆ. ಇಡ್ಲಿ ಪಾತ್ರೆ ಬೇಗ ಸಿಗಲಿಲ್ಲ, ಮನ್ಯಾಗಿದ್ದರೆ ಎದ್ದು ಬೇಗ ಕೊಡಂಗೆ ಕೊಡಲಿಲ್ಲ ಯಜಮಾನ್ರು, ಹೊಳ ಬಳ ಮಕ್ಕೊಂಡ್ರು. ಈಗ ಇಟ್ಟೀನಿ. ಇವತ್ತು ಶನಿವಾರ ಅಲ್ರಿ, ಈ ಕಡೆ ಹಾಲು ಕಾಯಿಸಿ ಉಕ್ಕಿಸಿಟ್ಟಿನಿ ನೋಡ್ರಿ. ಇಲ್ಲ ಮುಂದೆ ನಿಂತ ಇಡ್ಲಿ ಹಾಕೋದ್ರಾಗ ಅಲ್ಲ, ಶನಿವಾರ ಅಲ್ರಿ ಇವತ್ತು.
ಶನಿವಾರ ಅಂತ ಖುಷಿ ರೀ.
ಇವರು ಇದಕ್ಕೆ ಹೊಂಟಾರ, ತಂದೆ ಮಕ್ಕಳು ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗ್ಬರ್ತಾರಂತ ಚಟ್ನಿ ರೆಡಿ ಮಾಡಾಕತ್ತಾರ ಕುತ್ಕೊಂಡು. ಸಾಂಬಾರು ಐತ್ರಿ.
ಕೊತ್ತಂಬರಿ ಐದು ರೂಪಾಯಿ ಕೊತ್ತಂಬರಿ ಹುಡ್ಕಾಕತ್ತೀವಿ, ಮೂರು ದಿವಸ ಮಾಡ್ಬೇಕು ನನಗೆ ಐದು ರೂಪಾಯಿ ಕೊತ್ತಂಬರಿನ.
ಹ್ಞೂ
ಹ್ಞೂ
ರಾತ್ರಿದು ಕೊಬ್ಬರಿ ಸಾಂಬಾರು ಇದ್ರೂ ಈಗ ಹೊಳ್ಳಿ ಅದು ಕುದಿಸಿದ್ದೀನಿ ಬಾಜುನು, ಮತ್ತೆ ಹೊಳ್ಳಿ ಬ್ಯಾಳೆ ಕುದಿಯಕ್ಕೆ ಹಾಕಿಟ್ಟೆ ನಾನು. ಎರಡು ಸಾಂಬಾರಕ್ಕೂ ಮಾಡಿಲ್ಲ, ಅದಕ್ಕೆ ಆ ಸಾಂಬಾರು ನೀನು ನೋಡೋಣ ಮುಂದೆ ಇದ್ರಾಗ ತಿಂದ್ರೆ ಅದ್ರಾಗ ಬಿಟ್ಬಿಡ್ತೀನಿ, ಮಧ್ಯಾಹ್ನಕ್ಕೆ ಆಗತ್ತೆ. ಕುದಿಸಿಟ್ಟಿನಿ, ಆಮೇಲೆ ಒಗ್ಗರಣೆ ಕೊಟ್ರಾಗತ್ತೆ. ಇಲ್ಲಾಂದ್ರೆ ಹಠ ಮಾಡಿದ್ರೆ ಮಾಡಕ್ಕೆ ಬರ್ತೈತಿ. ಬೇಡ ಅಂದ್ರೆ ಅವನು ಏನೊಂದು ಕೊಟ್ಟಿರ್ತೀವಿ ಅದ ಬೇಕಂತಾನೆ, ಬೇರೆ ಥರ ಡಿಫ್ರೆಂಟ್ ಅಂದ್ರೆ ಕೇಳೋದಿಲ್ಲ. ನೋಡೋಣ, ಟ್ರೈ ಮಾಡ್ತೀವಿ ಆದಷ್ಟು. ಕೊಬ್ಬರಿ ಚಟ್ನಿ ಕೊಬ್ಬರಿ ಸಾರು ಆಗತ್ತೆ ಅದು ಈಗ ಅಲ್ಲ ಇಡ್ಲಿ ಒಳಗೆ.
ಬ್ಯಾಡ ಸರ್ ಮಾಡೋದು.
ಶೆಕೆ ನೋಡ್ರಿ ವ್ಯಾಪಾರ ಐತಿ ಇನ್ನು ಇವ್ರಿಗೆ. ಅದನ್ನು ಇದು ಸ್ವಲ್ಪ ಮರಿ ಮಾಡ್ರಿ, ಬಿಸಿಲಿಗೆ ಕಣ್ಣು ಕುಗ್ತಾ ಬೆಳಿಗ್ಗೆ ಬಂದಿಲ್ಲ. ಇಲ್ಲಿ ನೋಡ್ರಿ ಸ್ವಲ್ಪ ಎಲ್ಲ ಅಡುಗೆ ಮೇಲೆ ಹೆಂಗೆ ಬಿಸಿಲು ಐತಿ ನೋಡ.
ನಾ ಹೆಂಗೆ ನಿಂತು ಅಡುಗೆ ಮಾಡ್ಕೊ, ಅದು ಎದುರಿಗೆ ಮಕ್ಕಕ್ಕೆ ಎದುರಿಗೆ ಆಗತ್ತೆ.
ಅದಕ್ಕೆ ಅರ್ಬಿ ಹಾಕ್ಬೇಕು ಈಗ.
ಹ್ಞೂ ಹಾಕ್ರಿ ಅದಕ್ಕೆ.
ಎರಡು ಮಾಡಿ ಟವಲ್ ಹಾಕ್ತೀವಿ ನಂಗೆ. ಏನೋ ಒಂದು ಪರ್ದೆ ಹಾಕ್ರೆ ಮುಗೀತಾ?
ಹ್ಞೂ ಬಾಯ್. ಹ್ಞೂ ಹಾಕ್ರಿ. ಅಟ್ಲೀಸ್ಟ್ ಕರ್ಟನ್ ಎಲ್ಲರೂ ಒಳಮೈ ಹಾಕೊಡ್ತಾರೆ ಕರ್ಟನ್ ಕಿಟಕಿಗೆ ಬಾಗಿಲಿಗೆ, ನಾವು ಹೊರಮೈ ಹಾಕೋಣ ಅಂತ. ನೀವೇನು ಮಾಡಾಕತ್ತೀರಿ ಇಬ್ರು? ಹಾಂ, ನೀನು ಟ್ಯಾಕ್ಟ್ರ್ ಹೇಳಾಕತ್ತಿ, ನೀ ಏನು ಮಾಡಾಕತ್ತಿ? ಲೇಸಲ್ಲಿ ಇಟ್ಬಿಡ್ತೀನಿ ನೀನು. ಅಲ್ಲಿ ಜಾಗ ಇಲ್ರಿ, ಎಲ್ಲ ಸಾಮಾನು ಇಟ್ಕೊಂಡು ಮಿಕ್ಸಿ ಹಾಕಿದ ಆಗ ಎತ್ತಿಡು ವಾಪಸ್. ಅನುಕೂಲ ಮಾಡ್ಕೋರಿ ಜಾಗನ. ಇಂಥದ್ದಿದ್ದ ಮತ್ತೆ ಅದು ಭಾಳ ಇಡ್ಕ ಏನಂತಾರಲ್ಲ ಹಂಗಾಗತ್ತೆ. ಈ ಸ್ನೇಹಿತರೆ ಇಲ್ಲಿ ನೋಡ್ರಿ, ಪೂಜೆ ಅದೆಲ್ಲ ಮಾಡಿ ಇಲ್ಲಿ ಧೂಪ ಹಾಕ್ಯಾರ ಯಜಮಾನ್ರು. ಮೂರು ಜನನು ಸ್ನಾನ ಮಾಡಿ ಈಗ ದೇವಸ್ಥಾನಕ್ಕೆ ಹೊಂಟ್ರ, ಆಂಜನೇಯ ದೇವಸ್ಥಾನಕ್ಕೆ. ಇವತ್ತು ಶನಿವಾರ ಆಗಿರೋದ್ರಿಂದ. ಏನೇ
ಇದು ಗೇಟಿಗೆ ಬಟ್ಟಿ ನಾನು ಹಾಕಿನ್ರಿ, ಶಿಲ್ಪ ಹಾಕಿಲ್ಲ.
ಬಿ ಬಿ ಇಲ್ಲಿ ನೋಡ್ರಿ, ಇವ್ರ ಬಟ್ಟೆ ಇಲ್ಲೇ ಅವು, ಹೇಳಿದ್ರೆ ಕೇಳಲ್ಲ.
ಇಲ್ಲಿ ನಮ್ಮ ಏರಿಯಾದಾಗೆಲ್ಲ ರೋಡಿಗೆ ಹಾಕಿರ್ತಾರೆ, ಲೈಟಿಗೆ ಕಾಣ್ತದೆ ಕಟ್ಟಿ. ಇನ್ನು ನಾವು ಬೆಟ್ರೆ ಮ್ಯಾಲೆ ಹಾಕಿ ಬಂದ್ರೆ ಆಕಿಗೆ ಸುಮ್ಮನೆ ಇರ್ತಾರೆ.
ಹ್ಞೂ ಇಲ್ಲಿ ನೋಡ್ರಿ, ಇಲ್ಲಿ ಕಾಣುತ್ತ ಹಗ್ಗ ಹಿಂಗೆ ಕಟ್ಟಿ ಇಲ್ಲಿ ಹಾಕ್ತಾರ ರೋಡ್ಗೆ. ಆ ಪರಿ ಧೂಳು ಧೂಳು ಹೊಡಿತೈತಿ, ಆದ್ರೆ ಇವ್ರು ಇಲ್ಲಿ ಗೇಟಿಗೆ ಹಾಕ್ತಾರ. ಬಾಯ್ ಬಾಯ್, ಗಟ್ಟೆ ಕುಂದ್ರ. ಇಡ್ಲಿ ಹಿಟ್ಟಿನ ಸ್ನೇಹಿತರೆ ಎರಡನೇ ಸರಿ ಒಂದು ಸರಿ ತೆಗ್ದೀನಿ. ಇಡ್ಲಿ ಸಖತ್ತ ಬಂದ ನೋಡ್ರಿ, ಏನು ಮಸ್ತ್ ಬಂದವು. ಬಂದಿದ್ದ ನಾಷ್ಟ ಮಾಡ್ತಾರ ಅವ್ರು, ಹಸ್ಕೊಂಡಾರ. ಚಟ್ನಿ ಮಾಡಿದ್ರು ಯಜಮಾನ್ರು. ಕೊತ್ತಂಬರಿ ಕಡಿಮೆ ಇತ್ತು ರೀ ಅದಕ್ಕೆ, ಇಲ್ಲ ನೀನು ಗ್ರೀನಾಗಿ ಏನು ಚಂದ ಬರ್ತಿತ್ತು. ಇದು ಆತನ ನೋಡೋಣ, ಭಾಳ ತೈತಿಟ್ಟು ಇನ್ನು ಸ್ವಲ್ಪ ಬೇಕು, ಇನ್ನೊಂದು ಐದು ನಿಮಿಷ.
ನೋಡ್ರಿ, ನಾವು ಬಂದೀವಿ ಈಗ ಹನುಮಂತವ್ರ ಗುಡಿಗೆ. ನಮ್ಮ ತನು ನಮಸ್ಕಾರ ಮಾಡೋದು ನೋಡ್ರಿ. ಆಮೇಲೆ ಅವರು ಪ್ರದಕ್ಷಿಣೆ ಹಾಕೋದು ನೋಡ್ರಿ. ಈ ಗುಡಿ ನಿಮಗೆ ಭಾಳ ಸಲ ತೋರ್ಸಿನ, ಭಾಳ ಲಾಗಲ್ಲಿ ಶನಿವಾರಕ್ಕೊಮ್ಮೆ ಹೋದಾಗೆಲ್ಲ ತೋರಿಸಿರ್ತೀನಿ. ಸುಮ್ಮನೆ ಬೇಡ ಅಂತ ಬಂದ್ವಿ ಅನ್ನೋದು ಒಂದು ಕ್ಲಿಪ್ ಇರಲಿ ಅಂತ ಒಂದು ವಿಡಿಯೋ ಹಿಡ್ಕೊಂಡಿನಿ. ನೀವು ಹನುಮಂತವ್ರ ದರ್ಶನ ಮಾಡಿಬಿಡ್ರಿ. ಈಗ ನಾವು ಮನೆಗೆ ಬಂದ್ವಿ.
ಸ್ನೇಹಿತರೆ ಈಗ ನೋಡ್ರಿ, ಇಡ್ಲಿ ಮನೆ ಮಾಡಿದ್ದು, ಸಾಂಬಾರು ಚಟ್ನಿ ಇಷ್ಟು ಮಾಡಿದೆ. ಎರಡು ವಡ ಇರಲಿ ನೆಂಚ್ಕೊಳಕ ಇವ್ರಿಬ್ರಿಗೆ. ಅದ್ರಾಗ ಎಸ್ಪೆಷಲಿ ನಮ್ಮ ತನ್ಮಯಿಗ ಇಡ್ಲಿ ಜೊತೆ ಕಾಂಬಿನೇಷನ್ ವಡ ಬೇಕಾರಿ. ಹೋಟೆಲಿಗೆ ಹೋದ್ರು ವಡ ಬೇಕಂತಾನ, ಮನ್ಯಾಗ ವಡ ಬೇಕಂತಾನ. ಹಾಗಾಗಿ ಅವ್ನ ಕಾಟಕ್ಕೆ ಈಗ ಅಲ್ಲೇ ದೇವಸ್ಥಾನದಿಂದ ಬರುವಾಗ ಎರಡು ವಡ ತೊಗೊಂಬಂದಾರಿ. ಏ ಸಾಂಬಾರು ಚಲೋ ಆಗತೈತಿ ಇದು, ಕಟ್ಟಿಡ್ರಿ ಎಲ್ಲ ಮನೆಗೆ ಹೊಲಿಗೇರು ಮಾಡ್ಕೊತ. ಹ್ಞೂ ಇಷ್ಟು ನಾಷ್ಟ ಮಾಡಾಕತ್ತಾರ ನೋಡ್ರಿ. ನಾ ಇನ್ನೂ ಇನ್ನೊಂದು ಟ್ರಿಪ್ ಇಟ್ಟೀನಿ ಇಡ್ಲಿ, ಅದನ್ನು ತಗೊಂಬರ್ಬೇಕು. ಹ್ಞೂ ನೀವು ತಿನ್ರಿ ಅವನ ಜೊತೆ, ನೀವು ತಿನ್ನು, ಟೇಸ್ಟ್ ಮಾಡಿರಿ. ಮನೆ ಹೆಂಗೈತಿ ಸಾಂಬಾರು? ಇಡ್ಲಿ ಸೂಪರ್ ಆಗೈತಿ. ನಮ್ಮ ಮನೆಗೆ ಭಾಳ ಇಷ್ಟ ರೀ, ಅದಕ್ಕೆ ಈ ಸಾಂಬಾರು ಹಾಕೊಂಡಿಲ್ಲ ಅವನು. ಇದನ್ನ ರಾತ್ರಿದು ಕೊಬ್ಬರಿ ಸಾಂಬಾರು ಈಗ ಮಾಡಿದೆ, ಬೇಳೆ ಸಾರು ಅದನ್ನ ಹಾಕೊಂಡು ಆಗತ್ತೇನ ಈಗ.
ಆ ಸಾಂಬಾರು, ಈ ಸಾಂಬಾರು, ಅಂಗಡಿ ಸಾಂಬಾರು.
ಹ್ಞೂ ಎಷ್ಟು ಸಾಂಬಾರು, ಮೂರು ಸಾಂಬಾರು ಅದಾವ ರೀ ಇಲ್ಲಿ. ಆ ವಡ ಜೊತೆ ಅವರು ಅಂಗಡಿಯಾಗ ಒಂದು ಸ್ವಲ್ಪ ಸಾಂಬಾರು ಕೊಟ್ಟಾರ, ಇಲ್ಲಿ ಕೊಟ್ಟಾರ ನೋಡ್ರಿ. ಮೂರು ಸಾಂಬಾರು ಅದಾವು, ಎರಡು ಚಟ್ನಿ, ಒಂದು ಚಟ್ನಿ
ಮಾಡ್ತೀನಿ.
ಅಲ್ಲೇ ಐತೆ ನಾವು ಚಟ್ನಿ ಇನ್ನೊಂದು ಬೇಡ.
ಏನು ಬಿಡೋದು ಒಂದು.
ಇದು ಗಟ್ಟಿ ಚಟ್ನಿ ಬಾರಿ ಆಗೈತೆ ನೋಡಮ್ಮ.
ಹ್ಞೂ, ಅವ್ನು ಚಟ್ನಿ ತಿನ್ನೋದು ಕಡಿಮೆ ಯಾವಾಗಲೂ, ಸಾಂಬಾರ್ನಾಗ ಉಣ್ಣೋದು.
ತಿನ್ನಲ್ಲ.
ಹ್ಞೂ ಸರಿ.
ನಮ್ಮ ತನ ವರ್ಷ ಇದು ಗೊತ್ತಾಗಂಗಿಲ್ಲ, ಜಗಳ ನೋಡೋದು ಹೆಂಗೆ ಬಂದೈತಿ.
ಹ್ಞೂ, ಹಸಿವಾದ್ರ ಭಾಳ ಇದಾಕರಿ ಅವ್ರು.
ನಮ್ಮ ನಮ್ಮ
ಇಲ್ಲ ನೋಡ್ರಿ, ಅವ್ರು ಮಿಕ್ಸ್ ಮಾಡೋದೆಲ್ಲ ಏಕ್ ಬಾಕ್ ಫರಕ್.
ಉಪ್ಪುದುವ.
ಇವದೊಪ್ಪು ಇಪ್ಪುದು ಅಲ್ಲ, ಉಪ್ಪಿಟ್ಟು ಉಪ್ಪಿಟ್ಟು ಅಂತ ಅದಕ್ಕೆ ಹತ್ತೈತ್ರಿ.
ಉಪ್ಪಿಟ್ಟು ಉಪ್ಪಿಟ್ಟು.
ಇಷ್ಟೊತ್ತು ಜಗಳ ಬಂದಿತ್ತು.
ಹೋಟೆಲಾಗು ಹಂಗ ತಿಂತಾನೆ ಉಪ್ಪಿಟ್ಟು ಮಾತ್ರ.
ಹ್ಞೂ, ಉಪ್ಪಿಟ್ಟು ಮಾಡ್ಕೊಂಡು ತಿಂದ್ಬಿಡ್ತಾನೆ ಪಾಪ ಹೋಟೆಲ್ ಹೆಂಗು. ಇಡ್ಲಿ ಮಾತ್ರ ಸಖತ್ತಾಗಿ ಬಂದವ್ರಿ, ಫ್ಲಫಿಯಾಗಿ ನೋಡಿದ್ರೆ ಗೊತ್ತಾತ. ಸ್ನೇಹಿತರೆ, ಇಲ್ಲ ನೋಡ್ರಿ ಯಜಮಾನ್ರಿ, ಸ್ವಲ್ಪ ಮೇಲೆ ನೋಡ್ರಿ, ಮುಖ ತೋರಿಸ್ರಿ. ಇವತ್ತು ನೋಡ್ರಿ ಎಲ್ಲಿ ಬಂದು ಕುಂತೀವಿ. ಇವತ್ತು ನಮ್ಮ ಬಾಗಲಕೋಟೆ ಒಳಗೆ ಸಂಜೆ ಒಂಬತ್ತು ಗಂಟೆ ಎಷ್ಟು ರೀ?
ಆರು ತನ ಇರ್ಬೇಕು.
ಸರಿ, ಸಂಜೆ ರಾತ್ರಿ ಒಂಬತ್ತು ಅಲ್ರಿ, ಸಂಜೆ ಆರು ಗಂಟೆವರೆಗೆ ಕರೆಂಟ್ ಬರಲ್ರಿ. ಮನೆ ಒಳಗೆ ಕೊತ ಕೊತ ಕುದಿಯಾಕತ್ತೈತಿ, ನಿಲ್ಲಿಸ್ಕೊಡಲ್ದು. ಜಳಕ ಐತಿ, ನಾಷ್ಟ ಆಗೈತಿ, ದೇವ್ರಿಗೆ ಹೋಗಿ ಬಂದಾರ, ಎಲ್ಲ ಆರಾಮಾಗಿ ಜಳಕ ನಿಲ್ಲಿಲ್ಲ. ಹಾಗಾಗಿ ಬಾಜು ಮನೆ ರೀ ಇದು. ನಮ್ಮ ಮನೆ ಇಲ್ಲೈತಲ್ರಿ, ನಮ್ಮ ಮನೆ ಬಾಜು ಮನೆ. ಅವ್ರ ಕೆಲ್ಸಕ್ಕೆ ಇರ್ತಾರ. ತಣ್ಣಗೈತೆ ನೋಡ್ರಿ, ದೊಡ್ಡ ಬೇವಿನ ಮರ ಇರೋದು, ತಣ್ಣನ್ ಗಾಳಿ ನೋಡ್ರಿ ಅಲ್ಲಿ.
ಮಮ್ಮಿ ಬೆಂಡೆ
ಇಷ್ಟು ದೊಡ್ಡ ಮರ, ಇದ್ರ ನೆರಳಿದು. ಹ್ಞೂ, ಇಲ್ಲೇ ಚಾಪೆ ಹಾಸ್ಕೊಂಡು.
ನಿನ್ನಲ್ಲಿ ನಾನು ಬೆಂಡೆಕಾಯಿ.
ನೀನು ಬೆಂಡೆ, ನೀನು ಬ್ರೋಕಲಿ.
ನೋಡಿ ನೀರು ನೋಡಿ, ಮಕ್ಕಳು ನೀರು ಹೆಂಗಿದೆ ತಡ.
ಸೆಕೆ ಭಾಳ ಇತ್ತು ರೀ, ಸಿಕ್ಕಾಪಟ್ಟೆ.
ಇದು
ಹಾಯ್, ಇವರು ಇಲ್ಲಿ ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡಕ್ಕೆ ಈ ಕಡೆ ಬಂದಿರ್ತೀನಿ ರೀ ನಾನು. ಒಂದು ಕ್ಷಣ ಕಾಲಿಡಲ್ರಿ ಇವ್ರು ನನ್ನಿಂದ, ಒಳಗಿರ್ತಾರೆ. ನಾ ಬಂದ್ರೆ ದಿನ. ಇವತ್ತು ಅವ್ರ ಪಪ್ಪ ಒಂದನ್ನಲ್ಲ, ಅದ್ರಾಗ ಇಲ್ಲೊಂದು ಗದಿಗೆ ಹಾಸ್ಬಿಟ್ಟಾನ, ಅದಕ್ಕೆ ಬಂದು ಕುಂತಾರ ಅವರೆಲ್ಲ.
ನಾನು ಹಾಕೊಂಡು.
ಈ ಥರ ಟೈಮ್ ನೋಡ್ರಿ, ಎರಡು ಗಂಟೆ ಆತು. ಇಡ್ಲಿ ತಿಂದರು, ಇನ್ನೊಮ್ಮೆ ಈ ಹನ್ನೆರಡು ಗಂಟೆ ಸುಮಾರು ತಿಂದು ಇವರಿಬ್ರು ಇಲ್ಲೇ ಆಟ ಆಡ್ಕೊತ ಇಲ್ಲೇ ಮಲ್ಕೊಂಡ್ರು. ಇಲ್ಲ ರೂಮ್ನಾಗ ಮಕ್ಕೊಂಡಾರು. ಇಲ್ಲ ಈ ಫ್ಯಾನ್ ಚಾಲು ಇರೋದು. ಕರೆಂಟ್ ಆರು ಗಂಟೆನ ಆರೂವರೆ ಬರ್ತಂತ್ರಿ. ಸಿಕ್ಕಾಪಟ್ಟೆ ಜಳ ಆಗತ್ತೆ ರೀ, ಮನೆ ನಿಲ್ಲಿಸ್ಕೊಡೋಲ್ದು. ಆ ರೂಮ್ನಾಗ ಬಟ್ಟೆ ತೆಗೆದಿಟ್ಟಿನಿ, ಮಡ್ಚಿಡೋಕ್ಕಾಗಲ್ದು, ಅಷ್ಟು ಸೆಕೆ ಆಗತೈತಿ. ಇವ್ರು ಯಜಮಾನ್ರು ಇಲ್ಲೇ ಮಕ್ಕೊಂಡ್ರ. ಇಲ್ಲಿ ನೆರಳು ಬಂದೈತ್ರಿ, ಆದ್ರೆ ಇನ್ನೂ ಬಿಸಿಲು ಐತಲ್ರಿ ಮುಂದೆ ಅರ್ಜಳ ಅಂತಾರಲ್ಲ, ಅರ್ಜಳ ಆಗಾಕತ್ತೈತಿ. ಇಲ್ಲಾಂದ್ರೆ ಇಲ್ಲೇ ಹಾಕ್ತಿದ್ದೆ, ಇವ್ರನ್ನ ಮಗಸ್ತಿದ್ದೆ. ಆ ಕಡೆ ಮನೆ ಬಾಜು ಮುಂದೆ ಕೂತಿದ್ದಲ್ರಿ ಮನೆ ಮುಂದೆ, ಅವ್ರು ಬಂದ್ರು, ಹಾಗಾಗಿ ಈ ಕಡೆ ಬಂದ್ರೆ ಆಗಲ್ಲ ಒಂದು ಗಂಟೆಗೆ. ಈಗ ಸ್ವಲ್ಪ ಬಿಸಿ ರೈಸ್ ಮಾಡ್ತೇನೆ ರೀ, ಇಡ್ಲಿ ಜೊತೆ ಮಾಡಿದ ಸಾಂಬಾರು ಹಂಗೆ ಐತಿ. ಅನ್ನ ಮಾಡಿಬಿಟ್ರೆ ಈಗ ಎದ್ದು ಮೂರು ಗಂಟೆ ನಾಲ್ಕು ಗಂಟೆ ನಿದ್ದೆ ಮಾಡಿ ಹೇಳ್ತಾರೆ, ಅಷ್ಟೊತ್ತಿಗೆ ಎದ್ದು ಉಣ್ತಾರೆ. ನಾನು ಸ್ವಲ್ಪ ಇಲ್ಲೇ ಅಡ್ಡಕ್ಕಿಲ್ಲ ರೀ, ಕರೆಂಟ್ ಇಲ್ಲ ಅಂದ್ರೆ ಕರೆನ ಹಿರಿಯರು ಸುಮ್ಮನೆ ಅನ್ನಲ್ರಿ, ಬ್ಯಾಸ್ಗೆ ಭಾಳ ಬೇಸ್ರ ಆಗತ್ತಂತ್ರಿ. ಇಲ್ಲೇ ಮಕ್ಕೋತೀನಿ.
ಏನ್ ತನು
Mummy,
pitch ಹಚ್ತಿ?
Mommy, look.
ಪಪ್ಪ ಕಡೆ.
Mommy, look.
ಇಬ್ರು ಕೂಡ ಹಚ್ತೀರಿ? ಹ್ಮ್. ನೀವು ಸಹ ಸ್ವಲ್ಪ ಹಚ್ಕೊಂಡ್ಬಿಡ್ರಿ ಇಬ್ರು.
ನೋಡ್ರಿ ಅವ್ರ ಮಮ್ಮಿಗೆ ಈ ಕೆಲಸ ನಾವು ಮಾಡ್ತಿದ್ದೆ ರೀ ಅವ್ರು ಹೊಟ್ಟೆಗಿದ್ದಾಗ. ಈಗ ಎರಡು ಎರಡು ದಿವಸ ಇದು ಕೆಲಸ ತಪ್ಪೈತೆ ನಮಗೆ.
ಸಣ್ಣ
ನಗಿಸ್ಬಾರ್ದ ನಗಿಸ್ಬಾರ್ದು ನೋಡ್ರಿ ಇವ್ನು ನೋಡ್ರಿ ಸಣ್ಣವನು.
ಸಣ್ಣ
ಹ್ಞೂ
ಪ್ರೆಸ್ ಮಾಡು, ಒತ್ತು ಒತ್ತು ಹಚ್ಚ. ಆ
ಅಂತ ತನ್ನ ನೋವಿಸಿ
ಹ್ಮ್ ಅಯ್ಯೋ ಇವತ್ತನು ಒತ್ತದ ನೋಡ್ರಿ ಬಂಗಾರಿ.
ಅವ್ರ ಮಮ್ಮಿಗೆ ನೋಡ್ರಿ ತಲೆ ಹೊತ್ಕೊಂತ ವಿಕ್ಸ್ ಹಚ್ಚಾಕತ್ತಾರ ಅಣ್ಣ ತಮ್ಮ ಇಬ್ರು. ಎಷ್ಟು ಸೇವೆ ಮಾಡ್ತಾರೆ ಮಮ್ಮಿ. ಇದು ಅಷ್ಟೇ ಜೀವ ತಿಂತಾರೆ ರೀ. ತಲೆ ಬರ್ದ ಇವ್ರಿಬ್ರು ಸಂಬಂಧ ಒದ್ರು ಒದ್ರಿ ಒದ್ರಿ ಒದ್ರಿ. ಮಮ್ಮಿ ಅದೇನು ಮಮ್ಮಿ ಇದೇನು ಮಮ್ಮಿ ಅದೇ ಯಾಕೆ ಬಂದೈತಿ ಇದೇ ಯಾಕೆ ಬಂದೈತಿ ಪ್ರಶ್ನೆ ಕೇಳಿ ಕೇಳಿ
ಅಲ್ಲಿ ಸಾಕು ಸಾಕ
ಆಮೇಲೆ ಜಗಳನೂ ಮಾಡ್ತಾರೆ ಒಂದಕ್ಕೆ ಇಬ್ರು, ಅದು ಬೇಕು ಇದು ಬೇಕಂತೆ. ಸಾಕಾಯ್ತಾ ಹೋತಾ ಮಮ್ಮಿ ತಲೆ ನೀವು.
ಸ್ಮೆಲ್ಲ ನೋಡ್ಬೇಕು.
ಸ್ಮೆಲ್ ನೋಡ್ಕಂತ ಮನಿನಾಗ ಮೂಗಿಡ್ತಾನಂದ.
ಅದು ನೆಗಡಿ ಬಂದಾಕಂದ ಸ್ಮೆಲ್ ನೋಡೋದು ವಿಕ್ಸ್. ನೋಡ್ರಿ ಸೂರ್ಯ ಹುಟ್ಟೆ ಬಿಟ್ಟ, ಏಳು ಗಂಟೆ ಆಗೇ ಬಿಡ್ತ. ಕಾರ್ನವ್ರು ಬಂದೆ ಬಂದನ ಅಂತಾನು ಏನೋ ಬಂದಿಲ್ಲ. ಇವ್ರು ರೆಡಿಯಾಗಿ ವೇಟಿಂಗ್ ವೇಟಿಂಗ್ ವೇಟಿಂಗ್. ಕಾರ್ ಬರ್ಬೇಕಂದ ಫೋನ್ ಮಾಡಿದ್ದೆ, ಬಂದೆ ಐದು ನಿಮಿಷ ಅಂತಂದ್ರು.
ಐದು ನಿಮಿಷ ಆರು
ಬರ್ತಾರೆ ಬರ್ತಾರ. ಹ್ಞೂ ಏನು ನೋಡ್ರಿ ಕಾರ್ ಬಂತೆ. ಈಗ ನಮ್ಮ ಮೇಡಮ್ ರೆಡಿ ಆಗತ್ತಾರ, ಅವ್ರು ಇಲ್ಲಿ ವಿಡಿಯೋ ಮಾಡತ್ತಾರು, ನಾನು ಇಲ್ಲಿ ವಿಡಿಯೋ ಮಾಡತ್ತೇರಿ. ಈಗ ಬೇನ್ ಸೊಪ್ಪು ತಂದಿಟ್ರಿ ಎಲ್ಲ ನಮ್ಗೆ ಹೋಗ್ಬೇಕಂದ್ರೆ ಬೇವಿನ ತಪ್ಪಲ ಭಾರಿ ಇಂಪಾರ್ಟೆಂಟ್ ಇರ್ತೈತಿ, ಅದ್ರೊಳಗೆ ಶಕ್ತಿನೇ ಐತೆ ಅಂತ ಹೇಳ್ಬೋದು. ನಮ್ಮ ಕಾರ್ ಈ ಕಡೆ ಬಂದು ನಿಂತೈತ್ರಿ, ಇನ್ನೇನು ಪೂಜೆ ಮಾಡ್ಕೊಂಡು ಹೋಗೋದಷ್ಟೇ ಕೆಲಸ.
ನೋಡ್ರಿ ಇವು ನಿನ್ನೆ ಕ್ಲಿಪ್ಸ್ ಅದಾವು. ಯಾಕೆ ಹಾಕಕತ್ತೀನಿ ಅಂತಂದ್ರೆ ನಾವು ಗುಡ್ಡಕ್ಕೆ ದೇವ್ರಿಗೆ ಹೋಗ್ಬೇಕಾದ್ರೆ ಬಾಗ್ಲ ಕಿಲಿ ಹಾಕೊಂಡು ಹೋಗಬಾರ್ದಂತ ಹಿರಿಯರು ಹೇಳ್ತಿದ್ರು ನಮ್ಮ ಮನೆಯೊಳಗೆ.
ಹಾಕ್ನಿ ದೇವ್ ಒಂದು ಎರಡು ನಿಮಿಷ ಬರ್ತೀನಿ, ಒಂದು ಎರಡು ಮುಂದೆ ಹೇಳಾಕ ಮುಂದೆ ಈ ಕಡೆ ಡೋರ್ ಹಾಕೊಂಡು ಹೋಗ್ಬೇಕು, ಅದಕ್ಕೆ ಅವ್ರು ಹೋಗ್ತೀನಿ ಕಿಲಿ ಹಾಕೊಂಡು ಹೋಗ್ಬಾರ್ದಂತ.
ಹಾಗಾಗಿ ನಾಲ್ಕು ಹೆಜ್ಜೆ ನಿಮ್ಮ ಕಾರ್ ಗಾಡಿ ಮುಂದೆ ಹೋಗಿ ನಾ ಆಮೇಲೆ ಬರ್ತೀನಿ ಅಂತ ಹೇಳಿ ಅವರಿಗೆ ಮುಂದೆ ಕಳಿಸಿ ನಾನು ಹಿಂದಿನಿಂದ ಚಾವಿ ಹಾಕೊಂಡು ಹೋದ್ರಿ.
ಒಂದು ಐದು ಎರಡು ನಿಮಿಷ ನಿಂತು ಹೋಗ್ತೀನಿ. ಹೊಂಟೀನಿ ರೀ ಗಾಡಿ ಮುಂದೆ ನಿಂತ ಸ್ವಲ್ಪ
ನೀವು ನೋಡ್ತಿರ್ಬೋದು ಇಲ್ಲಿ ಆಲ್ರೆಡಿ ಕಾರ್ ಗಾಡಿ ಮೂವ್ ಆಗ್ಯದ. ಮುಂದೆ ಹೋದ್ಮೇಲೆ ನಾ ಬಂದು ಇಕ್ಕಟ್ಟು ಹಿಂದಿಂದ ಹತ್ಕೊಂಡು ಬನ್ನಿ. ಇವು ನಿನ್ನೆ ಮಿಸ್ ಆಗಿದ್ರು ಕ್ಲಿಪ್ಸ್, ಅದಕ್ಕೆ ಇವಾಗ ಹಾಕತ್ತೀನಿ.
ಎಲ್ಲ ಬಿಟ್ಟು ಹೋಗ್ತೇನೆ. ಸಂಕೇತ ಅಂದ್ರೆ ಬೇನ್ ತಪ್ಪಲ ರೀ. ಹೋಗುನ್ಪಾ. ಖುಷಿ ನೋಡ್ರಿ ಮುಂದೆ ಕೂತಾರ.
ಇಲ್ಲಿ ನೋಡ್ರಿ ಶಿಲ್ಪ ಬಳೆ ಇಡ್ಸ್ಕೊಳಕತ್ತಾಳು. ಎಲ್ಲಮ್ಮ ಗುಡ್ದ ಬಳೆ ಅಂದ್ರೆ ಭಾಳ ಫೇಮಸ್ ರೀ. ಆಮೇಲೆ ಹೋದವರೆಲ್ಲ ಹೆಣ್ಣು ಮಕ್ಳಿಗೆ ಬಳೆ ಇಡ್ಸ್ಕೊಂಬರೋದು ಒಂದು ಅಲ್ಲಿ ಹುಚ್ಚು ಪ್ರೀತಿ ಅಂತಲೇ ಹೇಳ್ಬೋದು ರೀ. ನಮ್ಮವ್ವರಾತು ಆಮೇಲೆ ಇವ್ರ ಮಮ್ಮಿಯರಾತು ಎಲ್ಲ ಗುಡಕ್ಕೆ ದರಸಲ ಹೋದಾಗ ಬಳೆ ಇಟ್ಕೊಂಬರ್ತಾರೆ. ಆಮೇಲೆ ಶಿಲ್ಪಾಗ ಚಿಕ್ಕಿ ಬಳೆ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಅದ್ರಾಗ ಹಸಿರು ಚಿಕ್ಕಿ ಬಳೆ ಅಂದ್ರೆ ನನಗೂ ಅಂತೂ ಭಾಳ ಇಷ್ಟ ಆಕಿ ಕೈಯಲ್ಲಿ ನೋಡೋಕೆ. ಹಾಗಾಗಿ ಬಳೆ ಇಡ್ಸ್ಕೊಂಡ್ರಿ ಇವು ನಿನ್ನೆ.
ಸಂಜೆ ಆರು ಗಂಟೆ ಆಯ್ತು. ನಮ್ಮ ಮನ್ಯಾಗ ನಾವು ದೀಪ ಹಚ್ಚಿ ಉದ್ದಿನ ಕಡ್ಡಿ ಬೆಳಗಿ ಹೊಸ ಧೂಪ ತೊಗೊಂಬಂದಿರಿ, ಭಾರಿ ಸ್ಮೆಲ್ ಇತ್ತೆ, ಅದನ್ನ ತೊಗೊಂಡು ಹಚ್ಚಿನಿ. ಓಪ
ಮಂದಿನ ಬವ್ವ.
ನಮ್ಮ ಮನೆಗೆ ಕೆಂಪು ಇರ್ಬಿ ಎರಡು ಆತು ರೀ, ಸಾರಿ ಕರೆ ಇರ್ಬಿ. ಇವ್ರಿಗೆ ಖುಷಿ ಆಯ್ತು ನೋಡಿ ನೋಡೋಣ ಆತಾರು. ಎಲ್ಲ ಮನೆ ಸಂಜೆದು ಕಸ ಗಿಸ ಹೊಡೆದು ಮನು ಟ್ಯಾಕ್ಟರ್ ತೊಗೊಂಡಾತನ್ರಿ. ಮನೆ ಸ್ವಚ್ಛ ಆಗೈತಿ ಈಗ. ಇಲ್ಲಿ ರೂಮ್ ಹಿಂಗೆ ಅದ ನೋಡ್ರಿ. ಮೊನ್ನೆ ಇದನ್ನ ಹಾಕಿ ನಾ ಸೇರೆ ಮಾಡೀನಿ ರೀ. ಸರಿ ಸರಿ. ಹ್ಞೂ ಇದ್ರೊಳಗೆ ಮಳೆ ಹೋಗ್ಲಿಲ್ಲ ರೀ. ಆಕಿ ಈಕಿ ನಟ್ ಏನು ಹಚ್ಚು ತೊಗೊಂಬಂದಿಲ್ಲ, ಅದನ್ನು ಹಚ್ಚಿದೆ. ಏನು ಶಿಲ್ಪವು ಸ್ಕ್ರೂ ಅಂಟಿ ಏನಂತಿಲ್ಲ ಅವಕ್ಕೆ ಏನೋ ಇಂಥವು ನೋಡ್ರಿ. ಇಂಥವು ತೊಗೊಂಬಂದಿಲ್ಲ, ಇಂಥವು ಅಲ್ಲಿ ಹುಕ್ಸ್ ವಾಲಕ್ಸ್ ತೊಗೊಂಬಂದು ಪಿಟ್ ಮಾಡಿ ಕುಂದಿರ್ಸೀನಿ ರೀ.
ವಾಳು
ನೀಟಾಗಿ ಕುಂತೈತಿ.
ಇದೊಂದು ಇದೊಂದು ಬನೇನ್ ಇದೊಂದು ಬನೇನಿಲ್ಲ.
ಬೇಕಂದ್ರೆ ತೆಗಿಬೋದು, ಇಲ್ಲ ಹಾಕ್ಬೋದು. ಒಂದು ಮನೆ ಇಟ್ಕೊ ಮತ್ತೆ ಬೇಕು. ಈಗ ನೋಡ್ರಿ, ನಾಳೆಗೆ ಊರಿಗೆ ಹೊಂಟಾರ, ಎಲ್ಲಿಗೆ ಹೊಂಟಾರ ಗೊತ್ತಿಲ್ಲ, ಸಿದ್ಧತೆ ನಡೆಸ್ಯಾರ. ನಮ್ಮ ಮನೆಗೆ ಲಗೇಜ್ ಬ್ಯಾಗಿನ ಸಮಸ್ಯೆ ಐತ್ರಿ. ಲಗೇಜ್ ಬ್ಯಾಗಿನ ದೊಡ್ಡದು ಐತ್ರಿ. ನಾವು ತಿರುಪತಿ ಹೋದ ಲಾಗ್ ನೋಡ್ರಿ, ನಮ್ಗೆ ಗೊತ್ತಿರ್ತೈತಿ. ಹೋದ ವರ್ಷ ತಿರುಪತಿ ಹೋಗಿದ್ವಲ್ಲ ನಾವು,
ಇದನ್ನ ಇದನ್ನ ತೊಗೊಳತ್ತೆ.
ಅದು ದೊಡ್ಡ ಬ್ಯಾಗ್ ತಿರುಪತಿ ಹೋಗಿದ್ದಲ್ಲ, ಅದನ್ನ ತೊಗೊಂಡ
ಹಗರಿ ಬೇಡ.
ನೀ ಕುಂತ್ರು ಮುಸೈತೆ ಅದ್ರೊಳಗೆ.
ಹಾಂ ಬೇಡ, ಸಾಕಿಷ್ಟ.
ಇದನ್ನ ಕೈ ಹಿಡ್ಕೋದಿತ್ತು ನಾನು.
ಹ್ಞೂ ಅದಕ್ಕೆ ಬಟ್ಟೆ ಪ್ಯಾಕ್ ಮಾಡತ್ತೀನಿ ರೀ ಊರಿಗೆ ಹೋಗಕ್ಕೆ.
ಎಷ್ಟು ದಿವಸ?
ಮಮ್ಮ
ಗೊತ್ತಿಲ್ಲ, ಹೋದ್ಮೇಲೆ ಹೇಳ್ತೀನಿ.
ಹ್ಞೂ
ಒಂದು ಒಂದು ವೀಕ್ ಫೋರ್ ಫೈವ್ ಡೇಸ್ ಹಿಂಗೆ ಆಗ್ಬೋದು. ವೀಕ್.
ಇಷ್ಟು ಬಟ್ಟೆ ಮಡಚಿ ಬೇಕಾ ತೊಗೊಂಡು ಬೇಡದಿಲ್ಲ ಮಡ್ಚಿಡ್ತಿ.
ಹ್ಞೂ
ಮಮ್ಮಿ
ಮಾತಾಡೋಣ ಗಟ್ಟು.
ಏ ಈಗ ಏನಿಲ್ಲ ಸ್ನೇಹಿತರೆ, ಅದೇ ಬಟ್ಟೆ ಪ್ಯಾಕ್ ಮಾಡಕತ್ತಿದ್ದೆ. ನಾಲ್ಕು ಜನಕ್ಕೆ ಬಟ್ಟೆ ಅಲ್ರಿ. ಹೇಗೂ ಒಂದು ಮಡ್ಚಿಡಾಕತ್ತಿದ್ದೆ ಒಗ್ದಿದ್ದನ್ನ, ಹೇಗೆ ಪ್ಯಾಕ್ ಮಾಡ್ಬಿಟ್ರ ಆತ ಮಾತಾಡೋದು ಎಲ್ಲ ನಾರ್ಕೊಳೋದು ತಪ್ಪತ್ತ ಅಂತೇಳಿ.
ಮಮ್ಮಿ
ಓ
ಹ್ಞೂ
ಅಷ್ಟ ಏನ ಇಲ್ಲ, ಇನ್ನು ಈಗ ಯಜಮಾನ್ರು ಮುಗಿದು ಈಗ ಮಕ್ಕಳು ಇಬ್ಬರು.
ಆದ್ವಾ? ಹ್ಞೂ
ನಾ ತನುಗು ಇದನ್ನ ಇದನ್ನ ಹಾಕೊಂಡು ಹೋಗ್ಲೇನು ಬೇಡಲ್ಲ,
ಏ ಸೆಕೆ ಕಡೆ ಅಂತೆಲ್ಲ ಕೋಟು ಸೂಟೆಲ್ಲ ಬೇಡ, ಸಿಂಪಲ್ ಟಿ ಶರ್ಟ್ ಹಾಕಿ ಯಾವಾರ, ಇಲ್ಲ ಬುಡ್ಡಿ ಬಟನ್ ಒಂದು ಶರ್ಟ್ ಇಟ್ಕೋ ಸಾಕು.
ಸಿಂಪಲ್ ಟಿ ಶರ್ಟ್ ತೊಗೊಂತೀನಿ. ಹ್ಞೂ ಸರಿ, ಇವ್ನ ಹಂಗೆ ಬಿಟ್ಟು
ಸೆಕಿ ಆ ನಮ್ನಿ ಕುದೀತಿರ್ತೈತಿ.
ಇದನ್ನು ತೊಗೊಂತೀನಿ ಗಂಡಿಗೆಲ್ಲ ಹಾಕೋಣ, ಕಾಟನ್ ಐತಿ.
ಹ್ಞೂ ಹ್ಞೂ ಸರಿ, ರೆಡಿ ಮಾಡು. ಹ್ಞೂ
ಬೇಸಿಗೆ ರಜೆ ಅಲ್ರಿ, ಮನು ಭಾಳ ಕಿರಿಕಿರಿ ಕೊಡತ್ತಾನ, ಊರಿಗೆ ಒಂದು ಮಮ್ಮಿ ಊರಿಗೆ ಒಂದು ಮಮ್ಮಿ ಅಂತೇಳಿ. ಹಾಗಾಗಿ ಊರಿಗೆ ಹೊಂಟಿವಿ. ಯಾವ ಊರು ಏನಂತ ನಿಮ್ಗೆ ಗೊತ್ತಾಗತ್ತೆ ಆಮೇಲೆ. ಮತ್ತು ಹೋಳಿ ಹಬ್ಬ ಅಲ್ರಿ, ಬಾಗಲಕೋಟೆ ಹೋಳಿ ಫೇಮಸ್. ಹಂಗೆ ನೋಡಿದ್ರೆ ಇಲ್ಲೇ ಇದ್ದು ಮಾಡ್ಬೋದಿತ್ತು ಅಲ್ಲ, ಆದ್ರೆ ಹ್ಞೂ ಮತ್ತೆ ಎಲ್ಲಿ ಹೋಗಕ್ಕೆ ಬರೋಕೆ ಮತ್ತೆ ದಾರಿ ಇರಲ್ಲ ಅಲ್ರಿ.
ಹ್ಞೂ
ಮತ್ತು ಹಾಲಿಡೇ ಮತ್ತು ಸ್ಕೂಲ್ ಸ್ಟಾರ್ಟ್ ಆತಂದ್ರೆ ಎಲ್ಲೂ ಹೋಗೋದಿಲ್ಲ. ನೀವು ಎಲ್ಲ ನೋಡ್ರಿ, ಒಂದು ವರ್ಷದಿಂದ ಒಂದಿನ ಸ್ಕೂಲ್ ಮಿಸ್ ಮಾಡಲ್ಲ ನಾನು ಮನ್ವಿತಂದು. ಹಾಗಾಗಿ ಹಾಲಿಡೇ ಇದ್ದಾಗ ನಾ ಪಾಪ ಅಷ್ಟು ಕೇಳ್ತಾನಲ್ಲ ಅಂತೇಳಿ ಹೊಂಟೀವಿ.
ಹೋಗಿನ ಎರಡು ತಿಂಗಳು ಇದ್ದು ಬಿಡ್ರಿ. ಬಟ್ ನಂದು ಏನಂತಂದ್ರೆ ನನ್ನ ಅಂಗಡಿ ಬಂದಿರ್ತಲ್ಲ ರೀ ಈಗ, ಹಾಗಾಗಿ ನಾನು ಫ್ರೀ ಇದ್ದಾಗ ಅವ್ರನ್ನ ಕರ್ಕೊಂಡು ಹೋಗ್ಬೇಕಾಗಿರ್ತೈತಿ.
ಹ್ಞೂ
ಹಾಗಾಗಿ ನಾನು ಹೋಗೋಣಂತ ಹೋಳಿನಾಗ ಇಟ್ಕೊಂಡೆ. ಆಲ್ಮೋಸ್ಟ್ ಬಾಲ್ಗುಡಿ ಹಂಗೆ ರೀ, ಜಾಬ್ ಇದ್ದಾರೆ ಆಲ್ಮೋಸ್ಟ್ ಹೋಳಿನಾಗೆಲ್ಲ ಜಾಗ ಬಿಡ್ತಾರೆ. ಬಂದು ಒಂದಿನ ಮುಂಜಾನೆ ಬಂದು ಆಟ ಹೊಳ್ಳಿ ಬಣ್ಣ ಆಡ್ತಾರೆ ಕಡೆ ದಿವಸ.
ಹೌದನ?
ಹ್ಞೂ ಹಂಗೆ ರಗಡ್ ಜನ ಮಾಡ್ತಾರೆ.
ಅದಿಲ್ಲಿ ಕರ್ನಾಟಕ ನಂಬರ್ ಒನ್ ಪ್ಲೇಸ್ ಅಲ್ಲ ಇದು ಹೋಳಿ ಆಡಾಕ.
ಹ್ಞೂ ದೇಶಕ್ಕೆ ಕೋಲ್ಕತ್ತಾ ಫಸ್ಟ್, ಸೆಕೆಂಡ್ ನಮ್ಮ ಬಾಗಲಕೋಟೆ ರೀ ದೇಶದೊಳಗೆ.
ಹ್ಮ್ ದೇಶದಾಗನ.
ಹಾಂ, ಕರ್ನಾಟಕದೊಳಗೆ ನಂಬರ್ ಒನ್ ನಮ್ಮದೇ ಐತೆ.
ಹ್ಮ್ ಓ
ನೆಕ್ಸ್ಟ್ ಹಾವೇರಿ ಅಲ್ಲಿ ಚಲೋ ಮಾಡತ್ತಾರೆ ಈಗ ಹಾವೇರಿ, ಹುಬ್ಳಿ.
ಹ್ಮ್
ಬಟ್ ಟೋಟಲ್ ಅಂತಾರೆ ಕರ್ನಾಟಕದೊಳಗೆ ನಂಬರ್ ಒನ್ ಬಾಗಲಕೋಟೆ. ಫಸ್ಟ್ ಐದು ದಿನ ಆಡ್ತಿದ್ರಂತೆ, ಈಗ ಮೂರು ದಿನ ಮಾಡ್ಯಾರ.
ಹ್ಮ್
ಈ ವರ್ಷ ನಾಲ್ಕು ದಿನ ಅನ್ನಕತ್ತಾರೆ, ಇನ್ನೂ ಕನ್ಫರ್ಮ್ ಗೊತ್ತಿಲ್ಲ. ಮತ್ತು ಹೊರಗಡೆ ಏನು ಸಾಮಾನು ಇಟ್ಟು ಹೋಗೋಕೆ ಅಂಜಿಕೆ ಬರುತ್ತೆ, ಎಲ್ಲ ಹೊತ್ಕೊಂಡು ಹೊಂಟ್ರೆ. ನಿನ್ನೆ ಆಲ್ರೆಡಿ ಒಂದು ಹಿತ್ತಲಾಗ ಒಂದು ಈ ಥರ ಪ್ಲೌಡ್ ಕದ ಇಟ್ಟಿದ್ದೀರಿ ನಾನು, ಅದು ಅಲ್ಲಿ ಇಲ್ಲಿ ಇದು ಕಚ್ಚಾಗಿತ್ತು, ಅದನ್ನ ಹೊತ್ಕೊಂಡು ಹೋಗ್ಯಾರ ಕಾಮನ್ ಸುಡಾಕ. ಹೋಗ್ಬಿಡು, ಮತ್ತೇನು ಸುಮ್ಮ ಅದೇನು ಏನು ಅನ್ನೋಕೆ ಹೋಗಿಲ್ಲ. ನೋಡ್ರಿ, ನಿನ್ನೆ ಅಂತೂ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಮನ್ವಿತಿನ ಕಿರಿಕಿರಿ ತಡ್ಕೊಳಕ್ಕೆ ಆಗ್ತಿಲ್ಲ ರೀ ಮನ್ಯಾಗ ನಮ್ಗೆ. ಎಲ್ಲರೂ ಆ ಊರಿಗೆ ಹೊಂಟಾರ, ನಮ್ಮ ಫ್ರೆಂಡ್ಸ್ ಈ ಊರಿಗೆ ಹೊಂಟಾರ ಅಂತ ಅವ ಅನ್ನತನ್ರಿ. ಅದರಲ್ಲಿ ಮತ್ತು ಶಿಲ್ಪಾಗೂ ಫಿಸಿಕಲಿ ಹುಷಾರಿಲ್ಲ ರೀ. ಎಲ್ಲನೂ ನಿಮ್ಗೆ ಡೀಟೇಲಾಗಿ ಹೇಳೋಕ್ಕಾಗಲ್ಲ, ಅರ್ಥ ಮಾಡ್ಕೋತೀರಿ ಅಂತ ಅನ್ಕೋತೀನಿ. ಅವಳಿಗೂ ಸ್ವಲ್ಪ ರೆಸ್ಟ್ ಬೇಕಲ್ರಿ. ನಾನಾದರೂ ಅಂಗಡಿ ಸೂಟ್ ಮಾಡಿ ಒಂದು ದಿವಸ ಎರಡು ದಿವಸ ಮನ್ಯಾಗ ರೆಸ್ಟ್ ಮಾಡ್ಬೋದು. ಅವಳಿಗೆ ಡೈಲಿ ಕೆಲಸ, ಆಮೇಲೆ ಹೋಮ್ವರ್ಕು, ಆಮೇಲೆ ಚಾನಲ್ ಇಡೋಸ್ ಕೆಲಸ ಭಾಳ ಇರ್ತದೆ ರೀ. ಫಿಸಿಕಲಿ ಭಾಳ ಹುಷಾರಿಲ್ಲ ರೀ ಅವಳಿಗೆ, ಹಾಗಾಗಿ ರೆಸ್ಟ್ ಮಾಡ್ಬೇಕಂತಾಳು. ಹಾಗಾಗಿ ಎಲ್ಲಿ ಹೋಗ್ಬೇಕಂತ ಪ್ಲಾನ್ ಮಾಡಿದ್ವಿ ಗಂಡ ಹೆಂಡತಿ ಇಬ್ರು ಕೂತ್ಕೊಂಡು. ಆಮೇಲೆ ಡಿಸೈಡ್ ಮಾಡಿದ್ವಿ, ಈಗ ಹೊಂಟೀವಿ ನೋಡಿರಿ ಅವ್ರ ಚಿಕ್ಕಮ್ಮವ್ರ ಊರಿಗೆ. ಮೊನ್ನೆ ಅವ್ರ ಚಿಕ್ಕಮ್ಮರು ವಿಡಿಯೋ ನೋಡಿ ಕಾಲ್ ಮಾಡಿದ್ರು ಎರಡು ದಿವಸ, ಬಾರವ್ವ ಮತ್ತೆಲ್ಲಿ ಹೋಗ್ತೀಯ ಅಂಥೇಳಿ. ಹಾಗಾಗಿ ಹಳ್ಳಿ ಕಡೆ ನಮ್ಮ ಪಯಣ ಹೊಂಟೈತೆ ನೋಡಿರಿ. ಇದಾಗಿತ್ತು ಇವತ್ತಿನ ಈ ಲಾಗ್. ನಿಮಗೆ ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾವು ಹೊಂಟಿರೋದು ಶಿಲ್ಪಾರ್ ಚಿಕ್ಕಮ್ಮರ ಊರಿಗೆ ಹೊಂಟೀವಿ ರೀ ನಾಳೆ.
ಐತ್ರಿ ಧರ್ಮ ದರ್ಶನ ಎರಡು ತಾಸು ಅಂತ ಧರ್ಮ ದರ್ಶನ.